Garuda Express, an international courier service.
Airtel double holiday surprise offer. Jio ವಿರುದ್ಧ ಜಿದ್ದಿಗೆ ಬಿದ್ದಿರುವ ಏರ್ಟೆಲ್ ಇತ್ತೀಚೆಗೆ ಘೋಷಣೆ ಮಾಡಿದ್ದ holiday offer ಅನ್ನ ಡಬಲ್ ಮಾಡಿದೆ. ಸರ್ಪ್ರೈಸ್ offer ಅನ್ನ 30 ದಿನಗಳ ಕಾಲ ವಿಸ್ತರಣೆಯನ್ನ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಏರ್ಟೆಲ್ ಪೋಸ್ಟ್ ಪೇಯ್ಡ್ ಗ್ರಾಹಕರು ಮತ್ತೆ ಎಕ್ಸ್ಟ್ರಾ ಡೇಟಾ ಲಾಭವನ್ನ ಪಡೆಯಬಹುದಾಗಿದೆ. ಇದಲ್ಲದೆ ಏರ್ಟೆಲ್ ತನ್ನ ಗ್ರಾಹಕರಿಗೆ ಇಂಟರ್ನ್ಯಾಷನಲ್ ಕಾಲಿಂಗ್ ಮೇಲೆ ಒಳ್ಳೆಯ ಆಫರ್ಗಳನ್ನ ನೀಡಲು ಮುಂದಾಗಿದೆ. ಅಷ್ಟೇ ಅಲ್ಲದೆ ಇದಕ್ಕಾಗಿ ಪೋಸ್ಟ್ ಪೇಯ್ಡ್ ಗ್ರಾಹಕರಿಗೆ ಉತ್ತಮ ಪ್ಲಾನ್ಗಳನ್ನು ಸಹ offer ಮಾಡ್ತಾ ಇದೆ. ಏಪ್ರಿಲ್ 30ರವರೆಗೆ ಸರ್ಪ್ರೈಸ್ offer ವಿಸ್ತರಣೆಯಾಗಿದ್ದು, ಇದರಲ್ಲಿ ಏರ್ಟೆಲ್ ಪೋಸ್ಟ್ ಪೇಯ್ಡ್ ಗ್ರಾಹಕರು 30 GB ಡೇಟಾವನ್ನ ಉಚಿತವಾಗಿ ಪಡೆದುಕೊಳ್ಳಬಹುದಾಗಿದೆ. ಅದುವೇ 3 ತಿಂಗಳು 10 ಜಿಬಿಯಂತೆ ಪ್ರತಿ ತಿಂಗಳು ಉಚಿತ 4G ಡೇಟಾವನ್ನ ತಮ್ಮದಾಗಿಸಿಕೊಳ್ಳಬಹುದು. ಇಷ್ಟೇ ಅಲ್ಲದೆ 399 ಪ್ಲಾನ್ ಪಡೆದುಕೊಳ್ಳಲು ಸಹ ಅವಧಿಯನ್ನ ವಿಸ್ತರಿಸಿದೆ. 70 ದಿನ ವ್ಯಾಲಿಡಿಟಿಯನ್ನ ಹೊಂದಿದ್ದು ಪ್ರತಿನಿತ್ಯ 1 GB 4G data ಪಡೆದುಕೊಳ್ಳಬಹುದಾಗಿದೆ. Jio Dhan ಧನಾಧನ್ offer ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಏರ್ಟೆಲ್ ಈ ಕೊಡುಗೆಯನ್ನ ನೀಡಲು ಮುಂದಾಗಿದೆ. ಒಟ್ಟಿನಲ್ಲಿ jio ಏರ್ಟೆಲ್ ದರ ಸಮರದಿಂದ ಗ್ರಾಹಕರಿಗೆ ಒಂದು ಕಡೆ ಲಾಭವಾಗುತ್ತಿದ್ದರೆ ಇನ್ನೊಂದು ಕಡೆ ಯಾವ offer ಬೆಸ್ಟ್, ಯಾವುದನ್ನ ಪಡೆಯಬೇಕು ಎಂಬುದರ ಗೊಂದಲ ಸಹ ಉಂಟಾಗ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.